ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮೇಷರಾಶಿ ಮತ್ತು ಕಟಕ ರಾಶಿಯವರ ಹೊಂದಾಣಿಕೆ ಯಾವ ಥರ ಇರುತ್ತದೆ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಮೇಷರಾಶಿ ಕಟಕ ರಾಶಿ ಬಗ್ಗೆ ಹೊಂದಾಣಿಕೆ ನೋಡುವಾಗ, ಅಂದರೆ ಈ ಮೇಷರಾಶಿಯವರು ಮತ್ತು ಕಟಕ ರಾಶಿಯವರು, ಅಂದರೆ ಈ ಮೇಷರಾಶಿ ಮೂಲತಃ ಒಂದು ಅಗ್ನಿತತ್ವದ ಗ್ರಹ ಅಂತ ಹೇಳ್ಬೋದು, ಅಂದರೆ ಅಗ್ನಿತತ್ವದ ರಾಶಿ. ಆಮೇಲೆ ಕಟಕ ರಾಶಿ ಅನ್ನೋದು ಜಲತತ್ವದ ರಾಶಿ. ಆ ಕಾರಣ ಇವರಿಬ್ಬರ ಜೋಡಿ ಯಾವ ಥರ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಸಾಮಾನ್ಯವಾಗಿ ಇವರಿಬ್ಬರ ಜೋಡಿಯಲ್ಲಿ ಸಫಲತೆ ಕಡಿಮೆ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಮೇಷ ತುಂಬ ಒಂದು ರಫ್ ಇರುವಂಥ ರಾಶಿ. ಅಂದರೆ ಮೇಷದವರು ಸ್ವಲ್ಪ ತುಂಬ ರಫ್ ಆಗಿರ್ತಾರೆ, ಸ್ವಲ್ಪ ತುಂಬ ಜೋರಾಗಿರ್ತಾರೆ. ಆದರೆ ಕಟಕ ರಾಶಿಯವರು ತುಂಬ ಒಂದು ಕೂಲಾಗಿರ್ತಾರೆ. ಅಂದರೆ ಎಲ್ಲ ಒಂದು ವಿಷಯವನ್ನು ಕೂಡ ಕೂಲಾಗಿ ತಗೊಳ್ತಾರೆ. ಆ ಕಾರಣ ಇವರಿಬ್ಬರ ಜೋಡಿ ಸಫಲತೆಯಲ್ಲಿ ಕಡಿಮೆ ಅಂತಲೇ ಹೇಳ್ಬೋದು. ಮತ್ತು ಇವರಿಬ್ಬರು ಒಂದು ವೇಳೆ ಜೋಡಿ ಆದರೆ ಇವರು ಸಾಮಾನ್ಯವಾಗಿ ಕುಟುಂಬ ಮತ್ತು ಕೆರಿಯರ್ ಕಡೆಗೆ ಗಮನ ಹರಿಸೋದು ಜಾಸ್ತಿನೇ ಅಂತ ಹೇಳ್ಬೋದು. ಒಂದು ವೇಳೆ ಈ ಕಟಕ ರಾಶಿಯವರು ಮತ್ತು ಮೇಷರಾಶಿಯವರು ಮದುವೆ ಆದರೆ ಆ ಕುಟುಂಬದ ಕಡೆ ಮತ್ತು ಈ ಕೆರಿಯರ್ ಕಡೆ ಗಮನ ಕೊಡೋದು ತುಂಬ ಜಾಸ್ತಿ. ಮತ್ತು ಮೇಷರಾಶಿಯವರಿಗೆ ಅದು ಯಾವುದು ಇಷ್ಟ ಆಗ್ತದೋ ಅದು ಕಟಕದವರಿಗೆ ಇಷ್ಟ ಆಗಲ್ಲ. ಅಂದರೆ ಮೇಷರಾಶಿಯವರು ಯಾವುದು ಇಷ್ಟಪಡ್ತಾರೋ ಅದು ಕಟಕದವರಿಗೆ ಇಷ್ಟ ಆಗದೆ ಹೋಗುವ ಸಂಭವ ಜಾಸ್ತಿನೇ ಇರ್ತದೆ. ಮತ್ತು ಈಗ ಜೀವನವನ್ನು ನೋಡುವಂಥ ಒಂದು ಶೈಲಿ ಇದೆಯಲ್ಲ, ಈ ಜೀವನವನ್ನು ನೋಡುವಂಥ ಒಂದು ಶೈಲಿ, ಜೀವನವನ್ನು ನೋಡುವಂಥ ಒಂದು ನೋಟ ಇಬ್ಬರಿಗೂ ಕೂಡ ವಿಭಿನ್ನ ಆಗಿರ್ತದೆ. ಯಾಕಂದರೆ ಮೇಷರಾಶಿಯವರೇ ಲೈಫನ್ನು ಒಂಥರನಾಗಿ ಅವರದ್ದೇ ಒಂದು ಇದರಲ್ಲಿ ನೋಡ್ತಾರೆ. ಕಟಕ ರಾಶಿಯವರು ಕೂಡ ತಮ್ಮ ಜೀವನವನ್ನು ಅವರದ್ದೇ ಒಂದು ನೋಟದಲ್ಲಿ ನೋಡ್ತಾರೆ. ಇದರಲ್ಲೂ ಕೂಡ ಇಬ್ಬರಿಗೂ ಕೂಡ ಒಂದು ವಿಭಿನ್ನತೆ ಇರ್ತದೆ. ಮತ್ತು ಈ ಮೇಷರಾಶಿಯವರು ತಮ್ಮ ಭಾವನೆಯನ್ನು ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಈ ಕಟಕ ರಾಶಿಯವರಿಗೆ ಆಗಾಗ ಅನಿಸ್ತಾ ಇರ್ತದೆ. ಅಂದರೆ ಈ ಮೇಷರಾಶಿಯವರು ಕಟಕ ರಾಶಿಯವರು ಮದುವೆ ಆದರೆ ಅಥವಾ ಏನಾದರೂ ಲವ್ ಆದರೆ ಕಟಕ ರಾಶಿಯವರಿಗೆ ಮೇಷರಾಶಿಯವರು ತಮ್ಮ ಭಾವನೆಯನ್ನು ಅರ್ಥ ಮಾಡ್ಕೊಳ್ತಿಲ್ಲ ಅಂತ ಒಂದು ಮನೋಭಾವನೆ ಬರ್ತದೆ. ಮತ್ತು ಇದು ಕೂಡ ನಿಜ ಅಂತ ಹೇಳ್ಬೋದು. ಯಾಕಂದರೆ ಮೇಷರಾಶಿಯವರಿಗೆ ಈ ಕಟಕ ರಾಶಿಯವರು ತುಂಬ ಮೂಡಿ ಆದ ಕಾರಣ, ಮೂಡಿ ಸ್ವಭಾವದ ಕಾರಣ ಇವರನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಂತಲೇ ಹೇಳ್ಬೋದು ಮೇಷರಾಶಿಯವರಿಗೆ. ಯಾಕಂದರೆ ಮೇಷರಾಶಿಯವರು ತುಂಬ ಓಪನ್ ಆಗಿರ್ತಾರೆ ಮತ್ತು ಎಲ್ಲದರಲ್ಲೂ ಸ್ವಲ್ಪ ಫ್ರೀ ಆಗಿರ್ತಾರೆ, ನೇರ ಆಗಿರ್ತಾರೆ. ಆದರೆ ಇವರು ಹಾಗಲ್ಲ. ಈ ಕಟಕ ರಾಶಿಯವರು ತುಂಬ ಒಂದು ಮೂಡಿ ಸ್ವಭಾವ, ಎಲ್ಲ ವಿಷಯವನ್ನು ಇದು ಹೇಳ್ಕೊಳ್ಳಲ್ಲ. ಇದು ಕೂಡ ಅಂಡರ್ಸ್ಟ್ಯಾಂಡಿಂಗ್, ಇಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ತುಂಬ ಒಂದು ಕಷ್ಟ ಆಗ್ತದೆ. ಮತ್ತು ಈ ಇಬ್ಬರ ನಡುವೆ ಲೈಂಗಿಕ ಜೀವನದ ಬಗ್ಗೆ ನೋಡೋದಾದರೆ, ಈ ಮೇಷರಾಶಿಯವರು ಲೈಂಗಿಕ ವಿಷಯದಲ್ಲಿ ತುಂಬ ಒಂದು ಉತ್ಸುಕರಾಗಿರ್ತಾರೆ. ಆದರೆ ಕಟಕ ರಾಶಿಯವರಿಗೆ ಈ ಲೈಂಗಿಕತೆ ಬಗ್ಗೆ ಆಸಕ್ತಿ ಇದ್ದರೂ ಕೂಡ ಅದರಲ್ಲಿ ಅವರು ಈ ಭಾವನಾತ್ಮಕವಾಗಿ ಈ ಸಂಬಂಧ ಇರಬೇಕಂತ ಅನ್ಕೋತಾರೆ. ಈ ಕಟಕ ರಾಶಿಯವರು ಇದ್ದಾರಲ್ಲ, ಅವರು ಲೈಂಗಿಕ ಜೀವನದಲ್ಲಿ ಕೂಡ ಅದು ಭಾವನಾತ್ಮಕವಾಗಿಯೇ ಇರಬೇಕಂತ ಇವರು ಅಂದ್ಕೋತಾರೆ. ಈ ಮೇಷರಾಶಿಯವರು ಹಾಗಲ್ಲ. ಮೇಷರಾಶಿಯವರಿಗೆ ಸ್ವಲ್ಪ ಉತ್ಸಾಹ ಜಾಸ್ತಿ ಅಲ್ವಾ, ಇದು ಕೂಡ ಇವರಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂಥ ಸಂಭವ ಜಾಸ್ತಿನೇ ಇರ್ಬೋದು.
ಮತ್ತು ಸಾಮಾನ್ಯವಾಗಿ ಈ ಒಂದು ವೇಳೆ ಇವರು ಮೇಷರಾಶಿಯವರು ಮತ್ತು ಕಟಕ ರಾಶಿಯವರಿಗೆ ಏನಾದರೂ ವಿವಾಹ ಆದರೆ ಕಟಕ ರಾಶಿಯವರು ಹೊಂದ್ಕೊಂಡು ಹೋಗ್ತಾರೆ. ಯಾಕಂದರೆ ಕಟಕ ರಾಶಿಯವರು ತಗ್ಗಿ ಬಗ್ಗಿ ನಡೆಯುವಂಥ ಪ್ರವೃತ್ತಿ ಇದೆಯಲ್ಲ, ಆ ಕಾರಣ ಕಟಕ ರಾಶಿಯವರು ಹೊಂದ್ಕೊಂಡು ಹೋಗ್ತಾರೆ. ಮತ್ತು ಇವರಿಬ್ಬರು ಮೊದಲು ಕಾಂಟ್ಯಾಕ್ಟ್ ಆದಾಗ ಮೇಷರಾಶಿಯವರ ಶಕ್ತಿ, ಉತ್ಸಾಹ, ಆ ಒಂದು ಎನರ್ಜಿ ಇದೆಯಲ್ಲ, ಅದು ಕಟಕ ರಾಶಿಯವರನ್ನು ಬೇಗ ಅಟ್ರಾಕ್ಷನ್ ಮಾಡ್ತದೆ. ಮತ್ತು ಆದರೆ ಅದು ನಂತರ ಮದುವೆ ಆದ ನಂತರ ಮೇಷದವರ ನೇರ ಮತ್ತು ಮಂಡುತನ ಕಟಕ ರಾಶಿಯವರಿಗೆ ಒಂಥರ ಕಿರಿಕಿರಿ ತರ್ತದೆ. ಯಾಕಂದರೆ ಕಟಕ ರಾಶಿಯವರು ತುಂಬ ಸೌಮ್ಯ ಸ್ವಭಾವವನ್ನು ಹೊಂದಿರ್ತಾರೆ. ಇದು ಇವರ ಒಂದು ಮೊಂಡುತನ, ತಾನು ಹೇಳಿದ್ದೇ ಆಗಬೇಕಂತ ವಾದ ಮಾಡೋದು, ಇದೆಲ್ಲ ಸ್ವಲ್ಪ ಈ ಕಟಕ ರಾಶಿಯವರಿಗೆ ಒಂಥರ ಕಿರಿಕಿರಿ ತರ್ತದೆ. ಮತ್ತು ಈ ಕಟಕ ರಾಶಿಯವರಿಗೆ ಈ ಮೇಷರಾಶಿಯವರು ತನಗೆ ಬಗ್ಗುವುದಿಲ್ಲ ಅಂತ ಒಂದು ಅಸಮಾಧಾನ ಇರ್ತದೆ. ಯಾಕಂದರೆ ಮೇಷರಾಶಿಯವರು ಬಗ್ಗುವುದೇ ಕಮ್ಮಿ, ತಾವು ಹೇಳಿದಾಗೆ ಕೇಳಲ್ಲ ಅಂತ ಒಂದು ಫೀಲಿಂಗ್, ಹರ್ಟ್ ಫೀಲಿಂಗ್ ಇರ್ತದೆ ಈ ಕಟಕ ರಾಶಿಯವರಿಗೆ. ಇದು ಕೂಡ ಇವರಿಗೆ ಅಸಮಾಧಾನ ತರ್ತದೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಈ ಮೇಷರಾಶಿಯವರಿಗೆ ಈ ಕಟಕ ರಾಶಿಯವರು ಅತಿಯಾಗಿ ಕೇರ್ ಮಾಡಿದರೆ ಅದು ಕೂಡ ಒಂಥರ ಕಿರಿಕಿರಿ ತರ್ತದೆ. ಯಾಕಂದರೆ ಈ ಕಟಕ ರಾಶಿಯವರು ಅದು ಈ ಕಟಕ ರಾಶಿ ಚಂದ್ರನ ರಾಶಿ ಆದ ಕಾರಣ ಅವರು ಕೇರಿಂಗ್ ಇದ್ದೇ ಇರ್ತದೆ ಕಟಕ ರಾಶಿಯವರಿಗೆ. ಆದರೆ ಅತಿಯಾಗಿ ಕೇರಿಂಗ್ ಮಾಡಿದರೆ ಅದು ಮೇಷರಾಶಿಯವರಿಗೆ ಅದೊಂಥರ ಬಂಧನದ ಥರ ಫೀಲ್ ಆಗ್ತದೆ. ಇದು ಕೂಡ ನೀವು ಗಮನಿಸಬೇಕಾಗ್ತದೆ. ಮತ್ತು ಈ ಮೇಷರಾಶಿಯವರಿಗೆ ಕಟು ಮತ್ತು ನೇರ ಮಾತು. ಯಾಕಂದರೆ ಮೇಷರಾಶಿಯವರು ತುಂಬ ರಫಾಗಿ ಮಾತಾಡ್ತಾರೆ. ಅಂದರೆ ಮೇಷರಾಶಿಯವರು ತುಂಬ ರಫಾಗಿ ಕಟುವಾಗಿ ಮಾತಾಡ್ತಾರೆ. ಇದು ಅವರಿಗೆ ಈ ಕಟಕ ರಾಶಿಯವರಿಗೆ ಆಗಾಗ ತುಂಬ ಬೇಜಾರಾಗ್ತದೆ. ಯಾಕಂದರೆ ಇವರು ಈ ಕಟಕ ರಾಶಿಯವರು ಆ ಥರ ರಫಾಗಿ ಮಾತಾಡಲ್ಲ. ಆದರೆ ಈ ಮೇಷರಾಶಿಯವರು ತುಂಬ ಒಂದು ರಫಾಗಿ ಕಟುವಾಗಿ ಮಾತಾಡ್ತಾರಲ್ಲ, ಅದು ಇವರಿಗೆ ಹರ್ಟ್ ಆಗ್ತದೆ ಕಟಕ ರಾಶಿಯವರಿಗೆ. ಇದು ಮೇಷರಾಶಿ ಮತ್ತು ಕಟಕ ರಾಶಿಯವರ ಹೊಂದಾಣಿಕೆ ಬಗ್ಗೆ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.